ಸೇನೆಗೆ ಸೇನೆಗೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ.
ಬಹಳ ನಿಧಾನ ಅವ್ರೆ.
ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ.
ಮೂರು ಸಾವಿರ ರೂಪಾಯಿ ಕ್ವಿಂಟಲಿಗೆ ಆಗಲೇಬೇಕು, ಆಗಲೇಬೇಕು. ಮೆಕ್ಕೆಜೋಳ ಬೆಂಬಲ
ರೈತರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಒಕ್ಕಟ್ಟಿರಲಿ, ಒಕ್ಕಟ್ಟಿರಲಿ, ಒಕ್ಕಟ್ಟಿರಲಿ.
ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ.
ಜಯವಾಗಲಿ. ಜಯವಾಗಲಿ.
ಮೆಕ್ಕೆಜೋಳ ಬೆಂಬಲ ಘೋಷಣೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ನ್ಯಾಯ ಕೊಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೆಂಬಲ ಬೆಲೆ ಕೊಡದ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ.
ಒಕ್ಕಟ್ಟಿರಲಿ. ಒಕ್ಕಟ್ಟಿರಲಿ. ಒಕ್ಕಟ್ಟಿರಲಿ.
ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ.
ಜಯವಾಗಲಿ.
ಮೆಕ್ಕೆಜೋಳಕ್ಕೆ ನ್ಯಾಯಯುತವಾದ ಬೆಲೆ ಕೊಡಲೇಬೇಕು. ಮೆಕ್ಕೆಜೋಳಕ್ಕೆ ನ್ಯಾಯಯುತ ಬೆಲೆ ಕೊಡಲೇಬೇಕು. ಮೆಕ್ಕೆಜೋಳಕ್ಕೆ ನ್ಯಾಯಯುತವಾದ ಬೆಲೆ ಕೊಡಲೇಬೇಕು. ಏನೇ ಬರಲಿ, ಏನೇ ಬರಲಿ. ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು, ಮಾಡಲೇಬೇಕು. ವಿಜಯನಗರ ಜಿಲ್ಲೆಯಲ್ಲಿ ಖರೀದಿ ಕೇಂದ್ರ ತೆರೆಯಲೇಬೇಕು, ತೆರೆಯಲೇಬೇಕು, ತೆರೆಯಲೇಬೇಕು. ವಿಜಯನಗರದಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆಗೆಯಲೇಬೇಕು.
ತೆಗೆಯಲೇಬೇಕು. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಲೇ ರೈತ ವಿರೋಧಿ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಕೊಡಲೇಬೇಕು. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಕೊಡಲೇಬೇಕು. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆಗೆಯಲೇಬೇಕು.
ತೆಗಿಲೇಬೇಕು, ತೆಗಿಲೇಬೇಕು.
ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲೇಬೇಕು.
ತೆರೆಯಬೇಕು, ತೆರೆಯಬೇಕು.
ಏನೇ ಬರಲಿ, ರೈತ ವಿರೋಧ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತರ ಬೆಳೆ
ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಕಿಸಾನ್. ಮೆಕ್ಕೆಜೋಳ ಖರೀದಿ ಕೇಂದ್ರ ಕೂಡಲೇ ತೆಗೆಯಬೇಕು. ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ಈ ಕೂಡಲೇ ತೆರೆಯಬೇಕು. ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ ಮೆಕ್ಕೆಜೋಳ ಪ್ರತಿ ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿ ನಿಗದಿ ಮಾಡಲೇಬೇಕು.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಮೆಕ್ಕೆಜೋಳ ಪ್ರತಿ ಕ್ವಿಂಟಲ್. ಸರ್ಕಾರ ಕಾನೂನಂತೆ ಕಾನೂನು. ಪ್ರತಿ ಕ್ವಿಂಟಲ್ ಮೆಕ್ಕೆಜೋಳಕ್ಕೆ ಮೂರು ಸಾವಿರ ನಿಗದಿ ಬೆಲೆ ನೀಡಲೇಬೇಕು. ಜೈ ಜವಾನ್! ಅನ್ನದಾತನಿಗೆ, ಅನ್ನದಾತನಿಗೆ, ಅನ್ನದಾತನಿಗೆ.
ಅನ್ನದಾತನಿಗೆ ಬರಲಿ.
ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ ಮೆಕ್ಕೆಜೋಳಕ್ಕೆ ಪ್ರತಿ ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿ ನಿಗದಿ ಮಾಡಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಮೆಕ್ಕೆಜೋಳಕ್ಕೆ ಪ್ರತಿ ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಮೆಕ್ಕೆಜೋಳಕ್ಕೆ ಪ್ರತಿ ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿ ನಿಗದಿ ಮಾಡಲೇಬೇಕು. ಈ ಕೂಡಲೇ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು. ಈ ಕೂಡಲೇ ಖರೀದಿ ಕೇಂದ್ರಗಳನ್ನು ತೆರೆಯಲೇಬೇಕು. ಮೆಕ್ಕೆಜೋಳ ಪ್ರತಿ ಕ್ವಿಂಟಲ್ ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅನ್ನದಾತನಿಗೆ, ಅನ್ನದಾತನಿಗೆ ಏನೇ ಬರಲಿ, ಏನೇ ಬರಲಿ, ಬಳಸಲೇಬೇಕು. ಖರೀದಿ ಕೇಂದ್ರ ಈ ಕೂಡಲೇ ತೆಗಿಲೇಬೇಕು.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಮೆಕ್ಕೆಜೋಳಕ್ಕೆ ಮೂರು ಸಾವಿರ ರೂಪಾಯಿ ನಿಗದಿ ಆಗಲೇಬೇಕು. ಮೆಕ್ಕೆಜೋಳಕ್ಕೆ ಮೂರು ಸಾವಿರ ರೂಪಾಯಿ ನಿಗದಿ ಆಗಲೇಬೇಕು. ನೆಮ್ಮದಿ ಕೇಂದ್ರ ತೆಗಿಲೇಬೇಕು. ಖರೀದಿ ಕೇಂದ್ರ ತೆಗೆಯಲೇಬೇಕು. ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ. ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅನ್ನದಾತನಿಗೆ, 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 ರೈತ ವಿರೋಧಿ ಸರ್ಕಾರಕ್ಕೆ ಜೈ ಜವಾನ್, ಅನ್ನದಾತನಿಗೆ, ಅನ್ನದಾತನಿಗೆ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಮೆಕ್ಕೆಜೋಳಕ್ಕೆ ಪ್ರತಿ ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿ ಬೆಲೆ ಕೊಡಲೇಬೇಕು. ವಿಜಯನಗರ ಜಿಲ್ಲೆಯಲ್ಲಿ ಖರೀದಿ ಕೇಂದ್ರ ತೆರೆಯಲೇಬೇಕು. ವಿಜಯನಗರ ಜಿಲ್ಲೆಯಲ್ಲಿ ಪ್ರತಿ ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡಲೇಬೇಕು. ವಿಜಯನಗರ ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲೇಬೇಕು. ವಿಜಯನಗರ ಜಿಲ್ಲೆಯಲ್ಲಿ ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯಲೇಬೇಕು.
ಈ ಒಂದು ವಿಜಯನಗರ ಜಿಲ್ಲೆಯಲ್ಲಿ ಸಾಯಿಬಾಬಾ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ನಾವು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಹೊಸಪೇಟೆ ತಾಲೂಕಿನ ಮತ್ತು ವಿಜಯನಗರ ಜಿಲ್ಲೆಯ ಅನೇಕ ಗ್ರಾಮದ ತಾಲೂಕು ಮತ್ತು ಜಿಲ್ಲಾ, ನಗರ ಮತ್ತು ಯುವ ಘಟಕದ ಎಲ್ಲ ನಮ್ಮ ರಾಜ್ಯ ಎಲ್ಲ ನಮ್ಮ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ದುರ್ದೈವದ ಸಂಗತಿ ಅಂತಂದ್ರೆ ಇವತ್ತು ನಾವು ನಾವು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಇವತ್ತು ನಮಗೆ ಬೆಂಬಲ ಬೆಲೆ ಇಲ್ಲ. ಇವತ್ತು ರಾಜ್ಯ ಸರ್ಕಾರದವ್ರು ಏನ್ ಹೇಳ್ತಾರೆ, ಹಸಿರು ಟವಲನ್ನು ಹಾಕೊಂಡು ಏ ನಾವು ರೈತರ ಬೆನ್ನೆಲುಬು, ರೈತರ ಬೆನ್ನೆಲುಬು ಅಂತ ಹೇಳ್ತಾರೆ. ಆದ್ರೆ ರೈತರ ಬೆನ್ನು ಮುರಿದು ಬೆನ್ನಿನ ಮೇಲೆ ಕುತ್ಕೊಂಡು ಇವತ್ತು ತಾಂಡವ ಆಡ್ತಾ ಇದ್ದೀರಾ. ರಾಜ್ಯ ಸರ್ಕಾರನೂ ಅಷ್ಟೇ, ಕೇಂದ್ರ ಸರ್ಕಾರನೂ ಅಷ್ಟೇ, ಇವನ್ ಯಾವೊಂದು ಪಕ್ಷದವ್ರನ್ನು ಎಲ್ಲರೂ ಅಷ್ಟೇ ಅಂತ ಹೇಳ್ತಾ, ಈಗ ಮೊನ್ನೆ ಆ ಒಂದು ನಮ್ಮ ಕಬ್ಬಿನ ಬೆಂಬಲ ಬೆಲೆ ಅಲ್ಲಿ ನಿಗದಿ ಮಾಡಿದ್ರು, ಅಲ್ಲಿನೂ ತಾರತಮ್ಯ ಮಾಡಿದ್ರು. ಅದು ಸರಿಯಾಗಿ ನಮಗೆ ರೈತರಿಗೆ ಒಂದು ಮಾಹಿತಿ ಇಲ್ಲ ಅಲ್ಲಿ. ಹಂಗಾಗಿ ಕೆಲವೊಂದು ನಮಗೆ ಅಲ್ಲಿ ಅಡಚಣೆಗಳು ಆಗಿರ್ಬೋದು, ಮತ್ತೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ನೋಡ್ರಿ, ಇವತ್ತು ನಮ್ದು ಹೆಂಗಪ್ಪ ಅಂತಂದ್ರೆ ಆ ಸರ್ಕಾರಗಳು ಬೇರೆ ಬೇರೆ ರಿಲಯನ್ಸ್ ಸರ್ಕಾರಗಳು ಇವತ್ತು ರಾಜ್ಯ ಆಗಿರ್ಬೋದು ಮತ್ತು ಕೇಂದ್ರ ಆಗಿರ್ಬೋದು, ಇವತ್ತು ಆ ಮಾರ್ಟ್ಗಳ ಆ ದೊಡ್ಡ ದೊಡ್ಡ ಉದ್ಯಮಿಗಳ ಪರವಾಗಿ ನಿಂತು ಅವ್ರಿಗೆ ಸಾಲ ಕೊಡ್ತಾ ಇದೆ. ಆದ್ರೆ ಇವತ್ತಿನವರೆಗೂ ನಮ್ಮ ರೈತರ ಬಗ್ಗೆ, ರೈತರ ಕಾಳಜಿ ಬಗ್ಗೆ ಕಿಂಚಿತ್ತು ಎಲ್ಲಿ ಒಂದು ಅವರಿಗೆ ಅಭಿಮಾನ ಇಲ್ಲ. ಅದಕ್ಕಾಗಿ ಇವತ್ತು ನಮ್ಮ ಸರ್ಕಾರ ಇವತ್ತು ನೋಡ್ರಿ, ನಮ್ಮ ದುರ್ದೈವದ ಸಂಗತಿ ಹೆಂಗಪ್ಪ ಅಂತಂದ್ರೆ ಇವತ್ತು ನಮ್ಮ ರೈತ ಸಂಘಟನೆಯವರು ಪ್ರತಿಭಟನೆ ಮಾಡಿ ನಾವು ಇವತ್ತು ಬೆಂಬಲ ಬೆಲೆ ಕೇಳೋ ಪರಿಸ್ಥಿತಿ ಇವತ್ತು ಬಂದ್ಬಿಟ್ಟಿದೆ ನಮ್ದು. ದಯವಿಟ್ಟು ನಾನು ಕೇಳ್ಕೊಳ್ತೇನೆ, ನಮ್ಮ ರೈತ ರಾಜ್ಯ ರೈತ ಸಂಘದವರು ಇವತ್ತು ಇದನ್ನ ಶಾಂಪಲ್ ಇದು ನಾವು ಮಾಡೋದು. ಮುಂದಿನ ದಿನಗಳಲ್ಲಿ ಈ ಕೂಡಲೇ ಏನಾದರೂ ಇವರು ತೆಗೆಯಲಿಲ್ಲ, ಖರೀದಿ ಕೇಂದ್ರ ಪ್ರತಿ ಕ್ವಿಂಟಾಲಿಗೆ ಮೂರು ಸಾವಿರ ರೂಪಾಯಿ ಮಾಡಿಲ್ಲ ಅಂತಂದ್ರೆ ಬೃಹತ್ ಮಾಡ ಬೃಹತ್ ಮಟ್ಟದಲ್ಲಿ ಉಗ್ರ ಹೋರಾಟವನ್ನು ನಾವು ಮಾಡಲಿಕ್ಕೆ ತಯಾರಾಗಿದ್ದೇವೆ. ಇವತ್ತು ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯ ರೈತರ ಸಂಘದ ಪದಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ನಾರಾಯಣ ರೆಡ್ಡಿ ಅಣ್ಣನವರು, ಕಂಪ್ಲಿ ಅಣ್ಣನವರು ಅವರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ರಾಜ್ಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ರೆಡ್ಡಿ ಅಣ್ಣನವರು ಈ ಒಂದು ನಮ್ಮ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿ ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ರೈತರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂತಹ ಜೆ ಎನ್ ಕಾಳಿದಾಸ್ ಅಣ್ಣನವರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಮತ್ತು ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂತಹ ಹೇಮರೆಡ್ಡಿ ಅಣ್ಣನವರು, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂತಹ ಮಲ್ಲಿಕಾರ್ಜುನ ಅಣ್ಣನವರು ಮತ್ತು ಗ್ರಾಮ ಘಟಕದ ಎಲ್ಲ ಪದಾಧಿಕಾರಿಗಳು ಮತ್ತು ಗ್ರಾಮದ ಅಧ್ಯಕ್ಷರುಗಳು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಈಗ ಈ ಒಂದು ಪ್ರತಿಭಟನೆಯ ಆ, ಅದೇ ರೀತಿಯಾಗಿ ಮೇನು ಈ ಉಸ್ತುವಾರಿಯನ್ನ ಈ ಭಾಗದಲ್ಲಿ ನಮ್ಮ ಕಾರ್ತಿಕ್ ಅಣ್ಣನವರು ತೀರೋದ್ಮೇಲೆ ಇನ್ನೇನು ನಾವು ಆ, ಸ್ವಲ್ಪ ಪ್ರಮಾಣದಲ್ಲಿ ನಮ್ಮ ಸಂಘಟನೆಯನ್ನು ಬಲಪಡಿಸಲಿಕ್ಕೆ ನಮ್ಮ ಕಾರ್ತಿಕ್ ಅಣ್ಣನವರು ಅಕ್ಕನವರಾಗಿರ್ತಕ್ಕಂತಹ ಉಮಾದೇವಿ ಅಕ್ಕನವರು ಅವರ ನೇತೃತ್ವದಲ್ಲಿ ಸಂಘಟನೆ ನಡೆಸ್ಕೊಂಡು ಹೋಗ್ಬೇಕಂತೇಳಿ, ಅದೇ ರೀತಿಯಾಗಿ ನಮ್ಮ ಈ ಒಂದು ಪ್ರತಿಭಟನೆಯ ಒಂದು ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರ ಬಗ್ಗೆ ನಮ್ಮ ನಾರಾಯಣ ರೆಡ್ಡಿ ಅಣ್ಣನವರು ಒಂದೆರಡು ಮಾತನಾ ಮಾತನಾಡಬೇಕಂತ ವಿನಂತಿಸ್ಕೊಳ್ತೇನೆ.
ಇಂದ ಈ ದಿವಸ ನಮ್ಮ ರೈತರು ಎಂತ ಸುಸತ್ರ ಬಂದಾಯ್ತು, ಬಂದಾಯ್ತಂದ್ರೆ ಇವತ್ತು ನೋಡಿ, ರೈತ ಬಂದು ಬಜಾರ್ ಇಳಿಬೇಕಂತ ಪರಿಸ್ಥಿತಿ ಬಂದಿದೆ. ಬೆಳೆ ಬೆಳೆದು ತಿನ್ಲಿಕ್ಕೆ ಕೊಟ್ಟು ನೂರ ಐವತ್ತು ಕೋಟಿ ಜನಸಂಖ್ಯೆಗೆ ಹೊಟ್ಟೆ ತುಂಬ ಊಟ ಹಾಕಿ, ಒಳ್ಳೆ ಒಳ್ಳೆ ಮೊಸರು, ತುಪ್ಪ, ಒಳ್ಳೆದು ಎಲ್ಲಾ ರೀತಿಯಿಂದ ನಾವೆಲ್ಲ ನೋಡ್ತಾ ಯಾರು ಉಪವಾಸ ಇಲ್ದಂಗೆ ನೋಡ್ಕೊಂತ ಹೋಗೋರು ನಾವೇ ರೈತರು. ಇವತ್ತು ರೋಡಿಗಿಳಿಯಂತ ಕೆಲಸ ಆಯ್ತು. ಏನಿದಕ್ಕೆ ಕಾರಣ ಅಂದ್ರೆ ಒಂದೇ, ನಮ್ಮನ್ನು ಆಳುವಂತವರು ಸರಿಯಾದ ರೀತಿಯಿಂದ ಮಾಡಿಕೊಂಡು ಹೋಗ್ತಾ ಇಲ್ಲ, ಕೆಲಸನ ಸರಿಯಾದ ರೀತಿಯಿಂದ ಮಾಡ್ತಾ ಇಲ್ಲ. ಆಯ್ತು, ಇನ್ನು ಮುಂದೆ ಏನಾಗ್ತಾ ಇದೆ, ಬರ್ತಾ ಬರ್ತಾ ರೈತ ಅನ್ನೋನು ನಸಿತು ನಸಿತು ಹೋಗ್ತಾ ಇದ್ದಾನೆ. ಇವತ್ತು ನಾನು ಇದ್ದೀನಿ, ನನಗೆ ಐವತ್ತೆಂಟು ವರ್ಷ. ನಾಳೆ ನನ್ನ ಮಗನ ರೈತಾಣಿಕೆ ಮಾಡ್ಲಿಕ್ಕೆ ನಾನು ಬಿಡ್ತಾ ಇಲ್ಲ. ಇದು ಸತ್ಯವಾದ ಮಾತು. ಮುಂದೆ ರೈತಾಣಿಕೆ ಮಾಡೋರು ಯಾರು ಇರ್ಲಾರ್ದಂಗೆ ಹೋಗ್ತಾರೆ. ಇದೇ ರೀತಿ ಮಾಡಿದ್ರೆ ಅವನು ರೈತ ಕೆಲಸ ಮಾಡಿ ಆರು ತಿಂಗಳು ಉತ್ತಿ ಬೆಳೆದು ಆ ಒಂದೇ ಚೋಳಂದೆ ಹೊಲದಲ್ಲಿ ಹೋಗಿ ಕೆಲಸ ಮಾಡಿ ಎಲ್ಲ ಇದು ಮಾಡಿದ್ರೆ ಫೈನಲಿ ಇವತ್ತು ಇದೇ ಬೆಳೆ. ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ. ನಾವು ಕಟಾವು ಮಾಡಿದಾಗ, ಭತ್ತವನ್ನು ಕಟಾವು ಮಾಡಿದಾಗ ಹದಿನೈದು ನೂರು ರೂಪಾಯಿ ಖರೀದಿ ಮಾಡ್ತಾರೆ. ಇವರಿಗೆ ಮೂರು ತಿಂಗಳಿಂದ ಹೇಳ್ತಾ ಇದ್ದೀವಿ, ನಮಗೆ ಬೆಂಬಲ ಬೆಲೆಯನ್ನು ಘೋಷಿಸಿ ಘೋಷಿಸಿ ಮತ್ತು ಖರೀದಿ ಕೇಂದ್ರಗಳನ್ನು ತೆಗೀರಿ, ಖರೀದಿ ಕೇಂದ್ರಗಳನ್ನು ತೆಗೀರಿ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ಸೆಂಟ್ರಲ್ ಗವರ್ಮೆಂಟ್ ಒಂದು ನೆಪ ಹೇಳ್ತದೆ, ಸ್ಟೇಟ್ ಗವರ್ಮೆಂಟ್ ಒಂದು ನೆಪ ಹೇಳ್ತದೆ. ಆಗಿ ಹೋಗಿ ಎಲ್ಲ ಇವಾಗ ತೆಗಿಲಿಕ್ಕೆ ಎಲ್ಲಾ ಬೆಳೆ ರೈತರ ಹತ್ರಲಿಂದ ಹೋಗಿ ವ್ಯಾಪಾರಸ್ಥರ ಕಡೆ ಸಿಗಾಕೊಂಡಿದೆ. ಇವತ್ತು ಎಷ್ಟು ಇದೆ ಬೆಲೆ? ಇವತ್ತು ಎಷ್ಟಿದೆ ಬೆಲೆ?
ಹದಿನೇಳುನೂರು ಹದಿನೇಳುನೂರು.
ಹತ್ತೊಂಬತ್ ಹತ್ತೊಂಬತ್ ನೂರ ಐವತ್ತು ರೂಪಾಯಿ ಇವತ್ತು ವ್ಯಾಪಾರ ಆಗಿದೆ. ನನ್ನಲ್ಲಿ ಇಲ್ಲ, ನಾನು ನಾಲ್ಕು ಸಾವಿರ ಚೀಲ ನೆಲ್ ಬೆಳ್ತೀನಿ, ಆದ್ರೆ ನನ್ನಲ್ಲಿ ಒಂದು ಚೀಲ ಇಲ್ಲ. ಆದ್ರೆ ಆ ನೆಲ್ಲೆಲ್ಲ ಇವತ್ತು ವ್ಯಾಪಾರಸ್ಥನ ಕೈಯಲ್ಲಿದೆ. ಯಾರಿಗೆ ಲಾಭ? ನನಗೆ ಒಂದು ಚೀಲಕ್ಕೆ ಐವತ್ತು ರೂಪಾಯಿ ಉಳಿಯಲ್ಲ, ಅವನಿಗೆ ಇದೇ ಮೂರ್ನಾಲ್ಕು ದಿವಸದಲ್ಲಿ ಅವನಿಗೆ ಐದ್ನೂರು ರೂಪಾಯಿ ಒಂದು ಚೀಲಕ್ಕೆ ಉಳಿತು. ಅಂದ್ರೆ ಅರ್ಥ ಏನು? ನಮ್ಮ ಆಳ್ವಿಕೆ ಸರಿಯಾಗಿಲ್ಲ. ಮಾಡುವಂತ ಕೆಲಸ ಸರಿಯಾದ ಸಮಯಕ್ಕೆ ಮಾಡಿದ್ರೆ ರೈತ ಉಳಿತಾನೆ. ಇವತ್ತು ರೈತ ಒಬ್ಬ ನೇಮ ಕೊಡ್ಲಿಕ್ಕೆ ತಯಾರಿಲ್ಲ, ಕೊಡ್ಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಮೆಕ್ಕೆಜೋಳಕ್ಕೆ, ನಮ್ಮ ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ, ಖರೀದಿ ಕೇಂದ್ರ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಸುಮಾರು ಹದಿನಾರು ಜಿಲ್ಲೆಗಳಲ್ಲಿ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಕೊಡ್ರಿ ಅಂತ ಹೇಳಿ ರೈತರ ಹೋರಾಟ. ಮಾನ್ಯ ಮುಖ್ಯಮಂತ್ರಿಗಳು ಈ ವರ್ಷ ಯಥೇಚ್ಛವಾಗಿ ಮೆಕ್ಕೆಜೋಳ ಬೆಳೆ ಬಂದಿದೆ, ಸುಮಾರು ಐವತ್ತೈದು ಲಕ್ಷ ಮೆಟ್ರಿಕ್ ಟನ್ ಈ ವರ್ಷ ಬಂದಿದೆ. ಹೋದ ವರ್ಷ ಇಪ್ಪತ್ತು ಏಳು ಸಾ ಇಪ್ಪತ್ತು ಏಳು ಸಾವಿರ ಲಕ್ಷ ಮೆಟ್ರಿಕ್ ಟನ್ ಬಂದಿತ್ತು, ಬಹಳ ಅಧಿಕ ಆಗಿದೆ ಅಂತೇಳಿ ಅವ್ರು ಮಾತಾಡ್ತಿದ್ರು. ಸ್ವಾಮಿ, ನೀವೇನು ಸೀಡ್ ಹಾಕಿದ ತಕ್ಷಣ, ನಾವೇನು ಬೀಜ ಬಿತ್ತಿದ ತಕ್ಷಣ ನಿಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇವತ್ತು ಯಾವ ಬೆಳೆಗೆ ರೈತರು ಹೋಗಿದ್ದಾರೆ, ಮುಂಬರುವಂತ ದಿನ ಏನಾಗ್ಬೋದು ಅಂತ ಒಂದು ಇಂಗಿತ ಜ್ಞಾನವೂ ಇಲ್ಲ ಅಂದ್ರೆ ಇನ್ನು ಏನ್ ಮಾತಾಡ್ಬೇಕು ಗೊತ್ತಾಗ್ತಿಲ್ಲ. ಯಾಕಂದ್ರೆ ಖುದ್ದು ನೀವು ರೈತರ ಮಕ್ಕಳು ಅಂತ ಹೇಳ್ತೀರಿ. ಈ ವರ್ಷ ಮಳೆ ಚೆನ್ನಾಗಿ ಬಂದಿದೆ, ಎಲ್ಲಾ ಭೂಮಿಗಳಲ್ಲಿ ಬೆಳೆದಿರ್ತಾರೆ, ಮುಂದೆ ಇಂಥ ಸಂಕಷ್ಟಕ್ಕೆ ನಾವೇನ್ ಮಾಡ್ಬೇಕಂತೇಳಿ ಸರ್ಕಾರ ಈಗಾಗಲೇ ಯೋಜನೆ ಮಾಡ್ಬೇಕಾಗಿತ್ತು. ಆದ್ರೆ ಅಲ್ಲಿನೂ ವಿಫಲ ಆಗಿದೆ. ಈ ಸರ್ಕಾರಗಳು ರೈತರನ್ನ ಎಷ್ಟೊಂದು ತೊಂದರೆ ಎಷ್ಟು ತೊಂದರೆ ಕೊಟ್ಟು ಅಷ್ಟು ಅವ್ರಿಗೆ ಚೆನ್ನಾಗಂತ ಹೇಳಿ ಅವ್ರಿಗೆ ಅರ್ಥ ಆಗಿದೆ. ನಾವ್ ಯಾವತ್ತು ಇವ್ರು ರಿಪೋರ್ಟ್ ತರಿಸ್ಕೊಂಡು ಏನು ಸಿದ್ಧತೆಗಳು ಮಾಡ್ಕೋಬೇಕು, ಆ ಸಿದ್ಧತೆಗಳು ಮಾಡ್ಕೊಳ್ಳಿಕ್ಕೆ ಅವರು ಯಾವುದೇ ಇಚ್ಛಾಶಕ್ತಿ ಇಲ್ಲದೆ ಈಗ ನಮ್ಮನ್ನು ತೊಂದರೆ ಮಾಡೋದ್ರಿಂದ ಇಂಥ ಒಂದು ಪರಿಸ್ಥಿತಿಯಲ್ಲಿ ಸರ್ಕಾರಗಳು ಯಾಕೆ ಅಷ್ಟು ನಿರ್ಲಕ್ಷ್ಯ?
ಅಣ್ಣ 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 ಸ್ವಲ್ಪ ಬ್ಯಾಕ್ ಬರ್ರಿ.
ಆಮೇಲೆ ಮುಖ್ಯವಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ಳೋದಂದ್ರೆ, ಖರೀದಿ ಕೇಂದ್ರ ಅಂದ್ರೆ ಏನು, ಖರೀದಿ ಕೇಂದ್ರಗಳು ಯಾವಾಗ ನೀವು ಓಪನ್ ಮಾಡಬೇಕು? ಈಗಾಗಲೇ ನಾವು ಅರವತ್ತು ಪರ್ಸೆಂಟ್ ನಮ್ಮ ಈ ಮೆಕ್ಕೆಜೋಳವನ್ನು ಈಗಾಗಲೇ ಮಾರಾಟ ಮಾಡ್ಕೊಂಡಿದ್ದು ಹದಿನಾಲ್ಕು ನೂರು, ಹದಿನೈದು ನೂರು, ಇವತ್ತು ಹದಿನೇಳು ನೂರು, ಹದಿನೇಳು ನೂರ ಐವತ್ತರವರೆಗೆ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಹೋದ ವರ್ಷ ನಾವು ಎರಡ್ ಸಾವಿರದ ನಾನ್ನೂರು ರೂಪಾಯಿ ಮಾಡಿರೋಂಥವ್ರು ಈ ಸತಿ ಏಳ್ನೂರು ರೂಪಾಯಿ ಕಡಿಮೆ ಆಗಿದೆ ಅಂತಂದ್ರೆ ಇದಕ್ಕೆ ಜವಾಬ್ದಾರಿ ಯಾರು? ಯಾರು ಇದಕ್ಕೆ ಉತ್ತರ ಕೊಡಬೇಕು? ಹಂಗಾಗಿ ನಾನು ಕೇಳ್ಕೊಳ್ಳೋದಂದ್ರೆ, ಖರೀದಿ ಕೇಂದ್ರಗಳು ನೀವು ಯಾವತ್ತು ಓಪನ್ ಮಾಡ್ತೀರೋ ಸರಿಯಾಗಿ ಮಾಹಿತಿ ತಿಳಿಸುವಂತ ಕೆಲಸ ಮಾಡ್ರಿ. ಅಥವಾ ನೀವು ಮಾಡ್ತಿರುವಂತ ಕೆಲಸ ಏ ಏನು ಯಾವತ್ತು ಯಾವ ಯಾವ ಬೆಲೆಗೆ ಎಷ್ಟು ಬೆಲೆ ಕೊಡ್ತೀರೋ, ಬೆಂಬಲ ಬೆಲೆ ನಾಟಕೀಯವಾಗಿ ನೀವು ಇವತ್ತೇನು ಅನೌನ್ಸ್ ಮಾಡ್ತಿದ್ರಿ, ಎಲ್ಲ ಮಾರಾಟ ಆದ್ಮೇಲೆ ಬೆಂಬಲ ಖರೀದಿ ಕೇಂದ್ರ ಓಪನ್ ಮಾಡ್ತೀನಿ. ಏನ್ ಯಾರು ಮಾಡ್ಬೇಕಲ್ಲಿ, ಯಾರು ಹೋಗಿ ಖರೀದಿ ಕೇಂದ್ರ ಕೊಡ್ಬೇಕು? ಇಲ್ಲಿ ನೋಡ್ರಿ, ನಮ್ಮ ಜಿಲ್ಲೆಯಲ್ಲಿ ಕೇವಲ ಕೊಟ್ಟೂರಲ್ಲಿ ಮಾತ್ರ ನೀವು ಖರೀದಿ ಕೇಂದ್ರ ಕೊಟ್ಟಿದ್ದೀರಿ. ಮೇನ್ ಜಿಲ್ಲಾ ಕೇಂದ್ರ ಅಂತ ಹೊಸಪೇಟೆಯಲ್ಲಿ ರಾಗಿ ಮತ್ತು ಜೋಳ, ರಾಗಿ ಮತ್ತು ಜೋಳ ಸರ್ ಒಂದು ನಿಮಿಷ, ರಾಗಿ ಮತ್ತು ಜೋಳ ಇಲ್ಲಿ ಎಲ್ಲಿ ಬೆಳೆಸ್ತಿದ್ವಿ ನಾವು? ನಾವು ಬೆಳೆಸಿರುವಂತ ಬೆಳೆಗೆ ಖರೀದಿ ಕೇಂದ್ರಗಳು ಕೊಟ್ಟರೆ ಅದು ಕರೆಕ್ಟ್ ಅಂತ ರೀತಿಯಲ್ಲಿ ಇರ್ತದೆ ಅಂತ ಹೇಳಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರವನ್ನು ತಿಳಿಸ್ಬೇಕಂತ ಈ ಮುಖಾಂತರ ಕೇಳ್ಕೊಳ್ತಿದ್ದೀನಿ. ದಯವಿಟ್ಟು ಮುಂದಿನ ದಿನಗಳಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಎಲ್ಲಾ ರೈತರಿಗೆ, ಇಡೀ ಕರ್ನಾಟಕ ರಾಜ್ಯಾದ್ಯಂತ ರೈತರಿಗೆ ಒಳ್ಳೇದು ಮಾಡೋಕೆ ಪ್ರಯತ್ನ ಮಾಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ರೈತರು ನಿಮ್ಗೆ ಸರಿಯಾದ ಪಾಠ ಕಲಿಸ್ತಾರೆ ಅಂತ ಈ ಮುಖಾಂತರ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತರ ಸಂಘಕ್ಕೆ ಯಾ- ಪ್ರತಿ ಕ್ವಿಂಟಲ್ಗೆ ಮೆಕ್ಕೆಜೋಳಕ್ಕೆ ಮೂರು ಸಾವಿರ ರೂಪಾಯಿ ಕ್ವಿಂಟಲ್ಗೆ ಕೊಡಲೇಬೇಕು. ಪ್ರತಿ ಕ್ವಿಂಟಲ್ಗೆ ಮೆಕ್ಕೆಜೋಳಕ್ಕೆ ಮೂರು ಸಾವಿರ ರೂಪಾಯಿ ಕೊಡಲೇಬೇಕು. ಈ ಕೂಡಲೇ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು.
ಮೆಕ್ಕೆಜೋಳ ಇಲ್ಲಿ ಬೆಳೆಯಲ್ಲಿ ಇಲ್ಲಿ ಬೆಳೆ ನಾವು ಹೊಸಪೇಟೆ ನಗರದಲ್ಲಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಒಂದು ಇಪ್ಪತ್ತೆರಡು ಸಾವಿರ ಮೂವತ್ತು ಸಾವಿರದವರೆಗೆ ಬೆ ಎಕರೆಯನ್ನು ಬೆಳೆಯನ್ನು ಬೆಳೆದಿದ್ದೀವಿ. ಮೆಕ್ಕೆಜೋಳಕ್ಕೆ ಬೆ ಬೆಂಬಲ ಬೆಲೆ ಇಲ್ಲ. ಆಮೇಲೆ ಇನ್ನೊಂದು, ಈ ನಗರದಲ್ಲಿ ಖರೀದಿ ಕೇಂದ್ರ ನಮ್ಮಲ್ಲಿ ಎ ಪಿ ಎಮ್ ಸಿ ದಟ್ಟವಾಗಿದೆ, ದೊಡ್ಡದಾಗಿದೆ, ಎಲ್ಲ ಅನುಕೂಲ ಇದೆ. ಇಲ್ಲಿನೇ ಖರೀದಿ ಕೇಂದ್ರ ತೆಗಿಬಹುದು. ಆದರೆ ನಮ್ಮಲ್ಲಿ ಕಮಲಾಪುರ ಗಿಮ್ಲಾಪುರ ಈ ಸುತ್ತಮುತ್ತ ಹಳ್ಳಿಗಳೆಲ್ಲ ಕಡೆ ನಾವು ಮೆಕ್ಕೆಜೋಳ ಬೆಳೀತಾ ಇದ್ದೀವಿ. ಅದಕ್ಕೆ ಸರಿಯಾದಂಥ ಬೆಂಬಲ ಬೆಲೆ ಸರ್ಕಾರ, ಸೆಂಟ್ರ ಸೆಂಟ್ರಲ್ ಗೌರ್ಮೆಂಟು, ಕೇಂದ್ರ ಸರ್ಕಾರ ಇಪ್ಪತ್ತು ನಾಲ್ಕು ನೂರು ರೂಪಾಯಿಯನ್ನು ನಿಗದಿ ಮಾಡಿದೆ. ಆದರೆ ನಮ್ಮ ಕೋರಿಕೆ ಏನಂದರೆ, ಕರ್ನಾಟಕ ಸರ್ಕಾರ, ಸ್ಟೇಟ್ ಸರ್ಕಾರ, ರಾಜ್ಯ ಸರ್ಕಾರ ಏನು ಮಾಡಬೇಕು, ಅದಕ್ಕೆ ಇನ್ನೊಂದು ಆರುನೂರು ಸೇರಿಸಿ ಮೂರು ಸಾವಿರ ರೂಪಾಯಿಯನ್ನು ನಿಗದಿಪಡಿಸ್ಬೇಕಂತೇಳಿ ನಮ್ಮಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದರ ಪರವಾಗಿ ನಾವು ರೈತರು ಹೋರಾಟಕ್ಕಾಗಿ ಇವತ್ತಿನ ದಿವಸ ಡಿ ಸಿ ಕಚೇರಿಗೆ ಇದು ಮಾಡಿಕೊಂಡು ನಮ್ಮ ಮನವಿಯನ್ನು ಕೊಡಲಿಕ್ಕೆ ಇಲ್ಲಿ ಬಂದಿದ್ದೇವೆ.
ನಾವು ಇವತ್ತು ರಾಜ್ಯ ಕರ್ನಾಟಕ ರಾಜ್ಯ ರೈತರ ಸಂಘ ಸಂಘಟನೆಯಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕಾರಣ, ಈಗ ನಮ್ಮ ಮೆಕ್ಕೆಜೋಳ ರೈತ ಬೆಳೆಯರಿಗೆ ಬೆಳೆದ ರೈತರಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಅದಕ್ಕಾಗಿ ಈಗ ಎರಡು ಸಾವಿರದ ನಾಲ್ಕುನೂರು ನಮ್ಮ ಕ ಕೇಂದ್ರ ಸರ್ಕಾರ ಮಾಡಿದೆ. ಈಗ ಪ್ಲಸ್ ಆರುನೂರು ಹಾಕಿ ಆರುನೂರು ಮಾಡಿ ಟೋಟಲ್ ಮೂರು ಸಾವಿರ ರೂಪಾಯಿ ನಮಗೆ ಬೆಂಬಲ ಬೆಲೆ ನಿಗದಿ ಮಾಡಿದರೆ ಚೆನ್ನಾಗಿರ್ತೈತೆ. ಮತ್ತು ಈಗ ಕೇಂದ್ರೀಯ ಈಗ ಮೆಕ್ಕೆಜೋಳದ್ದು.
ಹೆಸರು ಕಾಳಿದಾಸ್ ಅಂತೇಳಿ. ಏನು ಇವತ್ತು ಖರೀದಿ ಕೇಂದ್ರಗಳು ಸರ್ಕಾರ ಘೋಷಣೆ ಮಾಡ್ತಿದೆ, ಅದು ನಾಟಕೀಯವಾಗಿ ಆಗ್ತಾಯಿದೆ. ಯಾಕಂದರೆ ಬೆಳೆಗಳ ಮಾರಾಟ ಆದ ಆದ ನಂತರ ಅವ್ರು ಖರೀದಿ ಕೇಂದ್ರಗಳು ಓಪನ್ ಮಾಡೋದಾಗ್ತಾಯಿದೆ. ಈಗಾಗಲೇ ನಮ್ಮ ಭಾಗದಲ್ಲಿ ಅರವತ್ತು ಪರ್ಸೆಂಟ್ ರೈತರು ತಮ್ಮ ಏನು ಏನೇ ಬರಲಿಯಪ್ಪ ಅದನ್ನು ಬಿಟ್ಬೇಡ, ಯಾಕಂದರೆ ಫಂಗಸ್ ಆಗುವಂಥದ್ದು, ವಾತಾವರಣ ಪ್ರಭಾವದಿಂದ ಅದಕ್ಕಿನ್ನ ಬೆಲೆ ಕಡಿಮೆ ಆಗ್ಬೋದು ಎಂಬ ಭಯದಿಂದ ಈಗಾಗಲೇ ಕೊಟ್ಟಿದ್ದಾರೆ. ನಾವು ಕೇಳೋದೇನಂತಂದರೆ, ಕರ್ನಾಟಕ ಎಲ್ಲ ಸರ್ಕಾರ ಎಲ್ಲದ ಬಗ್ಗೆ ಯೋಚನೆ ಮಾಡ್ತಿದೆ, ಬಟ್ ರೈತರ ಬಗ್ಗೆ ಯಾಕೆ ಯೋಚನೆ ಮಾಡಲ್ಲ? ಈ ವರ್ಷ ನೀವೇ ಹೇಳಿದ ಪ್ರಕಾರ ಐವತ್ತೈದು ಲಕ್ಷ ಮೆಟ್ರಿಕ್ ಟನ್ ಬಂದಿದೆ. ಹೋದ ವರ್ಷ ಇಪ್ಪತ್ತೇಳು ಸಾವಿರದ ಚಿಲ್ಲರೆ ಮೆಟ್ರಿಕ್ ಟನ್ ಇತ್ತು ಅಂದರೆ ಮೊದಲೇ ನಿಮ್ಗೆ ಗೊತ್ತಿತ್ತಲ್ಲ, ಇಷ್ಟು ಪ್ರದೇಶದಲ್ಲಿ ಈ ಸತಿ ಈ ಬೆಳೆ ಜಾಸ್ತಿ ಆಗಿದೆ ಅಂದರೆ ಇದಕ್ಕೆ ಏನು ಕ್ರಮ ತಗೋಬೇಕು? ನಾವು ಸರಿಯಾದಂಥ ಕೇಂದ್ರಗಳನ್ನ ಓಪನ್ ಮಾಡಬೇಕು, ಸರಿಯಾದಂಥ ಬೆಲೆ ಕೊಡಬೇಕು ರೈತರಿಗೆ. ಇಲ್ಲಾಂದರೆ ಇಷ್ಟು ಜನ ರೈತರು ಹಾಳಾಗಿ ಹೋಗ್ತಾರೆ ಅಂಬೋದು ನಿಮ್ಗೆ ಗೊತ್ತಿದ್ದು ನೀವು ಇವತ್ತು ರೈತರ ಹತ್ರ ಮೋಸ ಮಾಡ್ತೀರ ಅಂತ ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡ್ತಿದ್ದೀವಿ. ಇನ್ನೊಂದು, ಎರಡು ಸಾವಿರದ ನಾನ್ನೂರು ರೂಪಾಯಿ ಕೇಂದ್ರ ಘೋಷಣೆ ಮಾಡಿದೆ. ಯಾರ ಹತ್ರ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಯಾವಾಗ ತರಬೇಕು, ಅದಕ್ಕೆಲ್ಲ ಭಾಳ ನ್ಯೂನತೆಗಳಿದ್ದಾವೆ. ನಾವು ಅಲ್ಲಿ ಹೋದ ತಕ್ಷಣ ಟ್ರಾನ್ಸ್ಪೋರ್ಟೇಷನ್ ಕಲ್ತು ಬರ್ತದೆ, ಅವ್ನು ಮಾಡುವಂಥ ಒಂದು ಕೆಲಸಕ್ಕೂ ಸರಿಯಾದಂಥ. ಯಾಕಂದ್ರೆ ಇವ್ರು ಮಾಡೋದೇನೆಂದರೆ ಮೆಕ್ಕೆಜೋಳ ನಾವು ಖರೀದಿ ಕೇಂದ್ರಗಳು ಮುಟ್ಟಕ್ಕೆ ಸಾಧ್ಯನೇ ಇಲ್ಲ ಅಂತ ರೀತಿಯಲ್ಲಿ ಅವ್ರು ಮಾಡ್ತಿರುವಂಥ ಕೆಲಸ ಇದು ಯಾವುದಕ್ಕೂ ಸರಿಯಾದಂಥ ಒಂದು ರೈತನಿಗೆ ಸಹಾಯ ಆಗಲ್ಲ. ಹಂಗಾಗಿ ಕೇವಲ ಇವತ್ತೇನು ಸಿದ್ದರಾಮಯ್ಯ ಅವರು ನಾಟಕೀಯವಾಗಿ ಮಾತಾಡ್ತಿರೋ ಅಂತ ಒಂದು ಬಿಟ್ಟು ರಿಯಾಲಿಟಿ ಗ್ರೌಂಡ್ಸ್ ಮೇಲೆ ಬಂದು, ಯಾಕಂದರೆ ಈಗಾಗಲೇ ನಿಮ್ಗೆ ವಯಸ್ಸಾಗಿದೆ, ಅದನ್ನು ಬಿಟ್ಟು ತೊರಿಲಿ, ಬೇರೆ ಯುವಕರಿಗಾದ್ರೂ ಕೊಟ್ಟು ನಮ್ಮ ರೈತರಿಗಾದ್ರೂ ಒಂದು ಅನುಕೂಲ ಮಾಡಿಕೊಡೋಂಥ ಒಬ್ಬ ನಾಯಕತ್ವ ತರಲಿಕ್ಕೆ ನಾವು ಮುಂದಿನ ಸಹ ದಿನಗಳಲ್ಲಿ ನಿಮ್ಗೆ ಸರಿಯಾದಂಥ ಪಾಠ ಕಲಿಸ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಿದ್ವಿ. ನಮಸ್ಕಾರ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಅನ್ನದಾತನಿಗೆ, ಅನ್ನದಾತನಿಗೆ.